ಏ ಏನಜ್ಜಿ ಇವತ್ತು ಬ್ಯಾಳ ಬೆಳಗ್ಗೆ ಹಿಡ್ಕೊಳತ್ತಿದ್ದು ಜಿನಿ ಜಿನಿ ಅಂತ? ಆಲೆ ಏನು ಸಾರು ಮಾಡಿದ್ಲು ನಿನ್ನ ಸೊಸೆ? ಆಲೆ ಉಂಡೇನು?
ಉಂಕಣೆ ಮಣಿ, ಆಲೆ ಉಂಡ್ವಿ. ನನ್ನ ಸೊಸೆ ರಾತ್ರಿ ನಮ್ಮ ಅಜ್ಜ ಹೊಲ್ತಾಗೆ ಸೊಪ್ಪಿತ್ತಂತೆ ತಂದಿತ್ತು, ಆ ಬ್ಯಾರ್ದಾಗ ಉಳ್ಸಪ್ ಮಾಡಿದ್ಲು, ಉಂಡೆ.
ಏ ಹುಡುಗರು ಟೂರ್ಗೆ ಹೋಗ್ಯಾರಂತ ಅಲ್ವಿ? ಅವ್ನು ನಿಮ್ಮ ಗುಂಡ, ಅವ್ನು ನಿಂಗ, ಭರತ, ಸಿದ್ದ ಎಲ್ಲರೂ ಹೋಗ್ಯಾರಂತಮ್ಮ ಟೂರು. ಅದಕ್ಕೆ ಕೇರಿ ತಣ್ಣಗೈತಿ. ಯಾವ್ಯಾವ ಕಡೆಗೆ ಹೋಗ್ಯಾರಂತ ಜಿ ಫೋನ್ ಮಾಡಿದ್ನಿ?
ಏನ್ ಅಂತಗೇನು ಫೋನ್ ಐತೆ ಅಮ್ಮ, ಅವರಪ್ಪ ಮಾಡಿರ್ತಾನೆ ಸರ್ಗುಳ್ತಾಗೆ ಫೋನ್ ಇಸ್ಕೊಂಡು ಅವರಪ್ಪ ಅಂತ ಮಾಡಿರ್ತಾನಮ್ಮ. ತಡಿ, ನಮ್ಮ ಹುಡುಗ ಹೊಲ್ದಕ್ಕೆ ಹೋಗ್ಯಾನೆ, ಬಂದ ಕೇಳಿ ಹೇಳ್ತೀನಿ.
ಈ ಸೋಳಿಯಾಗ ಯಾಕೆ ನೋಡ್ತಾರಜ್ಜಿ ಹುಡುಗರು? ಅಯ್ಯೇ, ಈ ಸೋಳಿ ಎಲ್ಲ ದೊಡ್ಡರಾದ್ರೆ ಎದ್ದಿರ್ತಾರೆ, ಸಣ್ಣರು ಎದ್ದಿರಲ್ಲ.
ಅಯ್ಯೋ, ಇನ್ನು ನಾ ಇವತ್ತು ನಾಳೆಕ್ಕೂ ನಾಳೆಕ್ ನೈಟ್ ರಾತ್ರಿಗೆ ಬರ್ತಾರೆ ನಮ್ಮ ನಮ್ಮ ಹುಡುಗ ನಾಳೆ ನೋಡಂಗಾಗೈತಿ.
ಅಯ್ಯೋ, ನಿಮ್ಮ ಅಮ್ಮಗೆ ಎಲ್ಗೂ ಹೋಗಲ್ಲ ಹೇಳ ತಾಯಿ, ಬೊತ್ತಾನೆ ನೀನು ಆಲೆ ಒಂದು ಟೂರ್ ಯಾಕೆ ಕಳಿಸ್ತೆ ಮತ್ತೆ? ನೋಡ್ ನೋಡಂಗಾಗಳು ಕಳಿಸ್ಬಾರ್ದಾಯ್ತಮ್ಮ.
ಏ ಮತ್ತೆ ಈಗ ಹೇಳಿದ್ರೆ ಕೇಳಲಿಲ್ಲ. ಅವ್ರ ಅತ್ತೆ ಬಂದಿದ್ಲಲ್ಲ ಬೆಂಗಳೂರಿಂತ, ಅವಳು ಕೊಟ್ಟಿದ್ಲ ಒಂದ್ ಸಾವಿರ, ನಾನೊಂದ್ ಸಾವಿರ, ಅವ್ರ ಅಜ್ಜ ಒಂದ್ ಸಾವಿರ, ಮೂರ್ ಸಾವಿರ ಕೊಟ್ವಿ. ಮೂರ್ ದಿನ ಕರ್ಕೊಂಡು ಹೋಗ್ತಾರಂತೆ ಮೂರ್ ಸಾವಿರಕ್ಕೆ. ಅದು ಎಂತೆಂತ ಊರು ಅಂದ ಕಣೆ. ಏನ್ ಸಿದ್ದಜ್ಜಿ, ನಿಮ್ಮ ಅಮ್ಮಗ ಫೋನ್ ಮಾಡಿದ್ನೆ? ಟೂರ್ಗೆ ಹೋಗಿದ್ನಲ್ಲ, ಮಾಡಿದ್ನೇನು? ತಡಿಯಮ್ಮಯ್ಯ, ನಮ್ಮ ಹುಡುಗ ಹೊಲ್ತಕ್ ಹೋಗ್ಯಾನೆ, ಬಂದ ಕೇಳಿ ಹೇಳ್ತೀನಿ. ನನ್ ತಗೇನ್ ಫೋನ್ ಐತೇನು, ನೀನ್ ಹಂಗ್ ಕೇಳ್ತೀಯ? ನಿನಗೆ ಫೋನ್ ಮಾಡಿರ್ಲಿಲ್ಲ, ನಿನ್ ತಗೋ ಇಲ್ವೇನ ಅಲ್ವೇ ಫೋನು? ಅದಕ್ಕೆ ಹುಡ್ಕೊಂಡ್ ಬಂದಿದ್ಯಾ ನೀನ್ ಅಲೆ. ನಿಂಗತಯ್ಯ, ನಿಮ್ಮ ಹುಡುಗಿ ಹೋಗಿಲ್ಲ ಟೂರ?
ಏ ನಮ್ಮ ಹುಡುಗಿದು ಈ ವರ್ಷ ಲಾಸ್ಟ್ ಅಲ್ಲ ಎಸ್ ಎಲ್ ಸಿ, ಅದಕ್ಕೆ ಆಟ ಮಾಡು ಹೋತಮ್ಮ ಅದೂನು.
ಫೋನ್ ಮಾಡಿರ್ಲಿಲ್ಲ ನಿಮ್ಮ ಹುಡುಗಿ ನಿನಗೆ? ಮಾಡಿರ್ಬೇಕಾಗಿತ್ತು. ಸಾರ್ಗೊಳ್ತಾಗ ಯಾರ ತಗೊಂಡು ಫೋನ್ ಇಸ್ಕೊಂಡು ಮಾಡಿರ್ಬೇಕಲ್ವೇ?
ಏ ಉಡುಸ್ಲಮ್ಮಗ್ ಹೋಗಂ ಬರ್ತೀರೇನ್ರಿ? ಅಲ್ಲೆಲ್ಲ ತಾವರೆಕೆರೆ ತಗೈತಂತಲ್ಲ, ಉಡುಸ್ಲಮ್ಮಗ್ ಹೋಗಂ ಬರ್ರಿ. ನಮ್ಮ ಹುಡುಗಿ ಈ ಸಲ ಎಸ್ ಎಲ್ ಸಿ ಅಲ್ಲ, ಅದಕ್ಕೆ ಕೇಳ್ಕೊಂಬರೋಣ ಪಾಸ್ ಆಗುತ್ತೆ ಇಲ್ಲ ಅಂತ ಹೋಗಿ ಕೇಳ್ಕೊಂಬರೋಣ ಬಾ.
ಹ್ಞೂ ಕಣೆ, ನಾನು ಹಂಗ ಅಂದ್ಕೊಂತಿದ್ದೆ ಕಣೆ ನಿಂಗಮ್ಮ, ಬರ್ರಿ ಹೋಗೋಣ. ಬರ್ತೇನೆ ನೀಲಮ್ಮ ನೀನುನು? ಹ್ಞೂ ಕಣಕ್ಕ, ಬರ್ಬೇಕು ನಾನು. ನಂದು ಯಾತ ಕೇಳದೈತೆ, ನಾನು ಬರ್ಬೇಕು. ಅಲ್ಲಿ ಕಲ್ಲು ಇರ್ತಾವಂತ ಕಣಕ್ಕ, ಕಲ್ಲಿನ ಮ್ಯಾಗ ಕುತ್ಕೊಂಡು ಎಟ್ಕೆ ಅವು ಕಲ್ಲು. ನಾವ್ ಒಂದ್ ಕಣ ದಾಗಂಗಿದ್ರೆ ತಿರುಗುತ್ತಾವಂತೆ, ಇಲ್ಲಾಂದ್ರೆ ತಿರ್ಗಲ್ವಂತೆ.
ಅದು ಹೆಂಗೆ ಕಲ್ತಿರ್ಗುತ್ತವೆ ತಾಯಿ? ಅದೊಂದು ಸತ್ಯವಾದ ದೈವರು ಅಲ್ವೇ? ಅದಕ್ಕೆ ನಾನು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡೆ. ಇವತ್ತು ಹೇಳ ನಿಮ್ಮ ತಾಗ ಯಾವತ್ತು ಹೋಗಣ್ರಿ?
ನಿನಗೆ ಭಾನುವಾರನ ಅಲ್ವಲ್ಲೇ ಬಿಡುವಿರೋದು, ನೀನು ಗಾರ್ಮೆಂಟ್ಸಿಗೆ ಹೋಗ್ತೀಯಾ?
ಭಾನುವಾರನೇ ಅಂತೆ ಹೋಗೋದು. ಅಲ್ಲೇನು ಪೂಜಾರೊಬ್ರು ಇಲ್ಲಂತೆ, ಯಾರು ಇಲ್ವಂತೆ, ನಾವೇ ಅದಕ್ಕೇನು ವಾರ ಅಂಬೋದೇನಿಲ್ವಂತೆ, ಯಾವತ್ತು ಬೇಕಾದ್ರೂ ಹೋಗ್ಬೋದಂತೇಳು. ನಾವೇ ಪೂಜೆ ಮಾಡ್ಕೊಂಡು ಬರ್ಬೋದಂತೆ, ಕೋಳಿ ಕೊಯ್ಯಂಗಿದ್ರೆ ಕೊಯ್ದು ಅಲ್ಲೇ ಬರ್ಬೋದಂತೆ.
ತಡಿ, ನಮ್ಮ ಹುಡುಗ ಹೋಗ್ತೈತಲ್ಲಿ, ಫೋನ್ ಮಾಡಿಸ್ಬರ್ತೀನಿ. ಹಂಗೆ ಮಾತಾಡ್ರಿ ನೀನು ನೀಲಮ್ಮ. ಅಡಿಸಿದಜ್ಜಿ, ನಾನು ಬಂದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೂ ಮೇಷ್ಟ್ರುಗಳು ಟೀಚರ್ಸ್ಗಳೆಲ್ಲ ಟೂರ್ ಹೋಗ್ಯಾರೆ. ಹಂಗೆ ಹುಡುಗರ್ನ ಕರ್ಕೊಂಡು ಹೋಗ್ಯಾರೆ. ಮೂರು ದಿನ ಹೋಗ್ಯಾವ್ರೆ. ನಮ್ಮ ಹುಡುಗಿನೂ ಹೋಗೈತಿ. ಹಾಗೆ ನಿಮ್ಮೂರಾಗೂ ಯಾವಾದರೂ ಹುಡುಗರು ಹೋಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.